ಒಳ್ಳೆ ಆರೋಗ್ಯ ಯಾರಿಗ್ ಬೇಡ ಹೇಳಿ? ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಂತೂ ಬಂದೇ ಬರುತ್ತೆ. ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿಗೂ ಡಜನ್ ಗಟ್ಟಲೆ ಮಾತ್ರೆ ನುಂಗ್ಲೇಬೇಕು ಅಂತಿಲ್ಲ. ಎಷ್ಟೋ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಯನ್ನ ಮನೆ ಮದ್ದೇ ಪರಿಹಾರವಾಗಿ ನಾವು ಮಾಡ್ಕೋಬಹುದು. ಅದರ ಜೊತೆ ಜೊತೆಗೆ ಒಳ್ಳೆ ಆರೋಗ್ಯ ಇರಬೇಕು ಅಂದ್ರೆ ಇಮ್ಯುನಿಟಿ ಪವರ್ ಕೂಡ ಮನುಷ್ಯನ ದೇಹಕ್ಕೆ ಬೇಕು. ಇವೆಲ್ಲದಕ್ಕೆ ಏನ್ ಮಾಡಬೇಕು ಅನ್ನೋದರ ಬಗ್ಗೆ ಡಾಕ್ಟರ್ ವೆಂಕಟರಮಣ ಹೆಗ್ಡೆ ಅವರು ತಿಳಿಸ್ಕೊಡ್ತಾರೆ. ಬನ್ನಿ ನೋಡೋಣ.
ಮಧುಮೇಹ, ಡಯಾಬಿಟೀಸ್ ಇವತ್ತು ತುಂಬ ಜನರನ್ನ ಕಾಡ್ತಾ ಇದೆ. ಮಧುಮೇಹ ಹೊಂದಿದವರು ಏನು ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಮಧುಮೇಹದಿಂದಾಗಿ ಅದು ಅಷ್ಟಕ್ಕೆ ನಿಲ್ತಾ ಇಲ್ಲ, ಕಂಟ್ರೋಲೇ ಇರೋದಿಲ್ಲ. ಮಧುಮೇಹ HbA1c 10-12 ಹೊಡಿತಾ ಇರುತ್ತೆ. ಹೀಗಾಗಿ ಮಧುಮೇಹದಿಂದಾಗಿ ಕ್ರಿಯಾಟಿನಿನ್ ಜಾಸ್ತಿ ಆಗೋದು, ಕಿಡ್ನಿ ಫೇಲ್ ಆಗೋದು. ಹಾರ್ಟ್ ಅಟ್ಯಾಕ್ ಆದಂಥವ್ರಲ್ಲಿ ಹೋಗಿ ಕೇಳಿದ್ರೆ ಹಾರ್ಟ್ ಅಟ್ಯಾಕಿಗೆ ಕಾರಣ ಆಗಿತ್ತು ಏನಾಗಿತ್ತು ಅಂದರೆ ಅದು ಡಯಾಬಿಟೀಸ್. ಈ ಮಧುಮೇಹ ಇವತ್ತು ಅನೇಕ ಇತರ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇದೆ. ಕಣ್ಣಿನ ಸಮಸ್ಯೆ ಆದಂಥವರಿಗೆ ಈ ಕಿಡ್ನಿಯ ಸಮಸ್ಯೆ, ಕಾಲಿನ ಸಮಸ್ಯೆ, ನರಗಳ ಸಮಸ್ಯೆ, ಲೈಂಗಿಕ ದೌರ್ಬಲ್ಯ, ಮಧುಮೇಹ ಮಾಡದೇ ಇರೋ ತೊಂದರೆ ಇಲ್ಲ, ಮಾಡದೇ ಇರುವಂತಹ ಅಂದರೆ ಅಷ್ಟು ತೊಂದರೆಗಳನ್ನು ಅದು ಉಂಟು ಮಾಡುತ್ತೆ. ಹಾಗಾದರೆ ಮಧುಮೇಹವನ್ನು ಹತೋಟಿ ಮಾಡಲಿಕ್ಕೆ ಮೂರು ವಿಷಯಗಳು ಅವಶ್ಯಕ. ಬರೀ ಗುಳಿಗೆ ತೊಗೊಂಡ್ರೆ, ಇನ್ಸುಲಿನ್ ತೊಗೊಂಡ್ರೆ ಅಷ್ಟೇ ಮಧುಮೇಹ ಕಂಟ್ರೋಲ್ ಆಗೋದಿಲ್ಲ, ವೈದ್ಯರು ಅದನ್ನು ಹೇಳ್ತಾರೆ. ಆಹಾರದಲ್ಲಿ ಕಾರ್ಬೋಹೈಡ್ರೇಟನ್ನು ಕಡಿಮೆ ಮಾಡಿ, ಅನ್ನ, ಚಪಾತಿ, ರಾಗಿ, ಜೋಳ, ಉಪ್ಪಿಟ್ಟು, ಅವಲಕ್ಕಿಯನ್ನು ಕಡಿಮೆ ಮಾಡಿ, ಹಣ್ಣು, ತರಕಾರಿ. ಹಣ್ಣಿನಲ್ಲಿ ಜಾಸ್ತಿ ಶುಗರ್ ಇದೆ ಅಂತ ಅಂದ್ಕೊಂಡಿದ್ದೀರಾ, ತಪ್ಪು ಕಲ್ಪನೆ. ತರಕಾರಿ ಸಲಾಡ್ ಮಾಡೋದು ಇವತ್ತು ನೂರಾರು ವಿದೇಶಗಳಲ್ಲಿ ಸಲಾಡಲ್ಲೇ ಹೊಟ್ಟೆ ತುಂಬಿಸ್ಕೊಳ್ತಾರೆ. ಸೊ ನಾವು ಕೂಡ ಸಲಾಡನ್ನು ಮಾಡಿ ಅದಕ್ಕೆ ಆಲಿವ್ ಆಯಿಲು ಅಥವಾ ತೆಂಗಿನಕಾಯಿ ತುರಿ ಅಥವಾ ತೆಂಗಿನಕಾಯಿ ಎಣ್ಣೆ ಹಾಕ್ಕೊಂಡು ಟೇಸ್ಟ್ ಮಾಡ್ಕೊಂಡು ತಿನ್ನಬೇಕು. ಸೊ ಆಹಾರದ ನಮ್ಮದು ಮೇನ್ ಕೋರ್ಸ್ ಆಹಾರ ಏನು, ಅನ್ನ ಚಪಾತಿ ಇದೆಯಲ್ಲ, ಅದು ಪೂರ್ವದಲ್ಲಿ ಇದೆಲ್ಲ ತಿಂದ್ಕೊಂಡಾಗ ಆಟೋಮೆಟಿಕ್ಕಾಗಿ ನೀವು ಒಂದೇ ಚಪಾತಿಗೆ ನಿಲ್ತೀರ, ಒಂದು ಸ್ವಲ್ಪ ರೈಸಿಗೆ ನಿಲ್ತೀರ. ಇಲ್ದಿದ್ರೆ ಜಾಸ್ತಿ ತಿಂದು ಶುಗರ್ ಜಾಸ್ತಿ ಆಗುತ್ತೆ, ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನುವಂಥದ್ದು ಉಂಟಾಗುತ್ತೆ, ಫ್ಯಾಟಿ ಲಿವರ್ ಆಗುತ್ತೆ, ಫ್ಯಾಟಿ ಲಿವರಿಂದಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಉಂಟಾಗುತ್ತೆ. ಸೊ ಲಿವರಲ್ಲಿ ಚೇಂಜಸ್ ಆಗೋದ್ರಿಂದನೇ ಈ ಡಯಾಬಿಟಿಸ್. ಇಲ್ಲಿ ಡಯಾಬಿಟಿಸ್ ಅಂದರೆ ಇನ್ಸುಲಿನ್ ಕಡಿಮೆ ಇರೋದಲ್ಲ, ಇನ್ಸುಲಿನ್ ಸಾಕಷ್ಟಿರುತ್ತೆ, ಆದರೆ ಆ ಇನ್ಸುಲಿನ್ಗೆ ಕೆಲಸ ಮಾಡುವ ಸಾಮರ್ಥ್ಯ ಇರೋದಿಲ್ಲ. ಜೀವಕೋಶದ ಒಳಗಡೆ ಕಾರ್ಬೋಹೈಡ್ರೇಟನ್ನು ತೆಗೆದುಕೊಂಡು ಗ್ಲುಕೋಸನ್ನು ಹಾಕುವ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ನಾವು ನಮ್ಮ ನಿಸರ್ಗ ಮನೆ ಯೂಟ್ಯೂಬ್ ಚಾನಲಲ್ಲಿ ಒಂದು ಎಕ್ಸಸೈಸನ್ನು ಡೆವಲಪ್ ಮಾಡಿ ಹಾಕಿದ್ದೇವೆ. ಸೊ ಆ ಒಂದು ಎಕ್ಸಸೈಸ್ 10 ಎಕ್ಸಸೈಸನ್ನು ಡಂಬೆಲ್ಲಲ್ಲಿ ತಗೊಂಡು ಒಂದೊಂದು kg dumbbell ತೊಗೊಂಡು ಮಾಡೋದು. ಸೊ ಆ 10 ಎಕ್ಸಸೈಸನ್ನು ಮಾಡೋದ್ರಿಂದಾಗಿ ಖಂಡಿತವಾಗಿ ನಿಮ್ಮ ಮಧುಮೇಹ, ದೇಹದ ಮೇಲುಭಾಗಕ್ಕೆ ವ್ಯಾಯಾಮ ಕೊಡಬೇಕು. ಎಷ್ಟು ವಾಕಿಂಗ್ ಮಾಡಿದ್ರೂ ಶುಗರ್ ನಾರ್ಮಲ್ ಆಗಲ್ಲ. ಈ ವ್ಯಾಯಾಮ ಮಾಡೋದ್ರಿಂದಾಗಿ 10 ವ್ಯಾಯಾಮವನ್ನು 10 ಬಾರಿ ಮಾಡೋದ್ರಿಂದಾಗಿ ಖಂಡಿತವಾಗಿ 3 ತಿಂಗಳಲ್ಲಿ ನಿಮ್ಮ ಶುಗರ್ ಲೆವೆಲ್ ನಾರ್ಮಲ್ ಆಗುತ್ತೆ. ನಿಮ್ಮ ವೈದ್ಯರ ಹತ್ರ ಹೋಗಿ ನೀವು HbA1c check ಮಾಡಿಸಿ ನಾರ್ಮಲ್ ಆಗಿದ್ದನ್ನು ನೋಡಿ ನಿಮ್ಮ ಇನ್ಸುಲಿನನ್ನು ಕಡಿಮೆ ಮಾಡಿಸ್ಕೊಳ್ಬೋದು, ಅಥವಾ ನೀವು ತೆಗೆದುಕೊಳ್ಳುವಂಥ ಮಾತ್ರೆಯನ್ನು ಕಡಿಮೆ ಮಾಡಿಸ್ಕೊಳ್ಬೋದು. ನೀವು 6 ತಿಂಗಳಿಂದ 1 ವರ್ಷ ಈ ವ್ಯಾಯಾಮವನ್ನು ಮಾಡ್ತಾ ಬಂದಲ್ಲಿ ಮಧುಮೇಹವನ್ನು ರಿವರ್ಸ್ ಮಾಡಲಿಕ್ಕೂ ಸಾಧ್ಯ ಇದೆ. ಔಷಧಿಗಳು ಬಿಡಬಾರ್ದು. ಔಷಧಿ ಅನ್ನುವಂಥ ಮೇಲ್ಛಾವಣಿ, ಮೆಂತೆ ಒಳ್ಳೆಯದು, ಹಾಗಲಕಾಯಿ ಜ್ಯೂಸ್ ಒಳ್ಳೆಯದು, ಇದೆಲ್ಲವೂ ಕೂಡ ನಾರಿನಂಶ. ಈಗ ಬೆಂಡೆಕಾಯಿಯನ್ನು ಕಟ್ ಮಾಡಿ ರಾತ್ರಿ ನೀರಲ್ಲಿ ನೆನೆಸಿ ಬೆಳಗ್ಗೆ ಆ ನೀರನ್ನು ಕುಡಿಯೋದು ಒಳ್ಳೆಯದು. ಸೊ ಇದೆಲ್ಲ ಮದ್ದುಗಳನ್ನು ಮಾಡಿ, ಔಷಧಿಗಳನ್ನು ಮಾಡಿ, ಖಂಡಿತವಾಗಿ ನಿಮಗೆ ಸಹಾಯ ಆಗುತ್ತೆ. ನಿಮ್ಮ ವೈದ್ಯರ ಹತ್ರ ಕೇಳಿ ನಿಮ್ಮ ಡಯಾಬಿಟಿಸ್ ಮೆಡಿಸಿನನ್ನು ನಿಧಾನವಾಗಿ ಟೇಪರ್ ಮಾಡ್ಕೊಳ್ಳಿಕ್ಕಾಗತ್ತೆ. ಒನ್ ಫೈನ್ ಡೇ ಡಯಾಬಿಟಿಸ್ಗೆ ಬೈ ಬೈ ಹೇಳಲಿಕ್ಕೂ ಆಗತ್ತೆ, ಆಗ್ಬೋದಾ? ಸೊ ಮಧುಮೇಹವನ್ನು ಕಂಟ್ರೋಲ್ ಇಡಿ, HbA1cಯನ್ನು 7ರಲ್ಲೇ ಇಡಿ, ಅದು 7, 8, 9, 10ಕ್ಕೆ ಹೋಗ್ಲಿಕ್ಕೆ ಕೊಡಬೇಡಿ ಅಂತ ಹೇಳ್ತಾ ಮಧುಮೇಹವನ್ನು ಜಯಿಸೋಣ. ತನ್ಮೂಲಕ ಮಧುಮೇಹದ ರಾಜಧಾನಿ ಅಂತ ಹೇಳಿ ನಾವು ಹೇಳಿಸ್ಕೊಂಡಿದ್ದೇವೆ ನಮ್ಮ ಭಾರತ. ನಮ್ಮ ಭಾರತದಲ್ಲಿ ಇದನ್ನು ಕಂಟ್ರೋಲ್ ಮಾಡೋಣ ಅನ್ನುವಂಥ ವಿಷಯವನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.